ಈಗ ಸದ್ಯಕ್ಕೆ ಟ್ರೆಂಡಿಂಗ್ ನಲ್ಲಿರುವಂತಹ ಪ್ರಾಜೆಕ್ಟ್ ಅದುವೇ ದೃಷ್ಟಿಬೊಟ್ಟು. ಇದರಲ್ಲಿ ವಿಜಯ್ ಸೂರ್ಯ ಅವರು ಒಂದು ಪ್ರಮುಖ ಪಾತ್ರ ಹೀರೋ ಆಗಿ ನಡೆಸ್ತಾ ಇದ್ದಾರೆ. ಹೀರೋಯಿನ್ ಯಾರು ತುಂಬಾನೇ ಅಂದ್ರೆ ಕುತೂಹಲ ಎಲ್ರಿಗೂ ಕೂಡ, ಯಾಕೆಂದ್ರೆ ತುಂಬಾನೇ ಕಪ್ಪಾಗಿ ತೋರಿಸಿದ್ದಾರೆ ಒಂದು ಹೀರೋಯಿನ್ ನ. ಅಸಲಿಗೆ ಒಂದು ಹೀರೋಯಿನ್ ರಿಯಲ್ ಲೈಫ್ ನಲ್ಲಿ ತುಂಬಾ ಅಂದ್ರೆ ತುಂಬಾನೇ ಸುಂದರವಾಗಿದ್ದಾರೆ. ಇವರ ನಿಜವಾದ ಹೆಸರು ಅರ್ಪಿತಾ ಅಂತ. ಇದರಲ್ಲಿ ಒಂದು ದೃಷ್ಟಿ ಎಂಬ ಒಂದು ಕ್ಯಾರೆಕ್ಟರ್ ಅನ್ನ ಮಾಡ್ತಿದ್ದಾರೆ. ತುಂಬಾನೇ ಕಪ್ಪಾಗಿರ್ತಾರೆ. ಇವರ ಒಂದು ಮುಖ ಲಕ್ಷಣ ಆಗಿರ್ಬೋದು ಕೂಡ ಅವ್ರಿಗೆ ಒಂದು ಮುಳ್ಳಾಗಿರುತ್ತೆ. ಅಂದ್ರೆ ಬಹಳಷ್ಟು ಅವಮಾನ ಆಗಿರ್ಬೋದು, ನಿನ್ನ ಯಾರು ಮದುವೆ ಆಗೋದಿಲ್ಲ, ನೀನು ಕಪ್ಪಗೆ ಹುಟ್ಟಿದ್ಯಾ, ನಿನ್ನ ರೂಪ ಸರಿ ಇಲ್ಲ. ಸೊ ಈಗ ಅವಮಾನವನ್ನ ಮಾಡ್ಕೊಂಡೇ ಬರ್ತಾ ಇರ್ತಾರೆ ಜನರು. ಇದರಿಂದಾಗಿ ಬಹಳಷ್ಟು ಕುಗ್ಗಿ ಹೋಗಿರ್ತಾಳೆ ದೃಷ್ಟಿ. ಪ್ರತಿ ದಿನವೂ ಕೂಡ ಆಕೆಗೆ ಅವಮಾನ. ಸೊ ಈ ರೀತಿಯ ಒಂದು ಕ್ಯಾರೆಕ್ಟರ್ ಅನ್ನ ಪ್ಲೇ ಮಾಡ್ತಾ ಇರುವುದು ಅರ್ಪಿತಾ. ಇವರು ರಿಯಲ್ ಲೈಫ್ ನಲ್ಲಿ ಹೇಗಿದ್ದಾರೆ ಅಂತ ತುಂಬಾ ಜನರಿಗೆ ಕುತೂಹಲವಿರುತ್ತೆ. ನೀವಿಲ್ಲೇ ನೋಡ್ತಾ ಇರ್ಬೋದು, ಇವರೇ ರಿಯಲ್ ಲೈಫ್ ನ ಒಂದು ಅರ್ಪಿತಾ. ಅಂದ್ರೆ ದೃಷ್ಟಿ ಪಾತ್ರವನ್ನ ಮಾಡುತ್ತಿರುವಂತವ್ರು ಇವರೇ ಅರ್ಪಿತಾ ಅಂತ ನಿಜವಾದ ಹೆಸರು. ನೋಡಕ್ಕೆ ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿದ್ದಾರೆ, ಯಾವ ಹೀರೋಯಿನ್ಗೂ ಕೂಡ ಕಡಿಮೆ ಇಲ್ಲ. ಸದ್ಯಕ್ಕೆ ಇವರೀಗ ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಒಂದು ಮೇಕಪ್ ಇದೆಯಲ್ಲ, ಒಂದು ತುಂಬಾ ಒಂದು ಪ್ರೊಸೆಸ್ ಇವ್ರಿಗೆ ಜಾಸ್ತಿ ಆಗುತ್ತೆ ಮೇಕಪ್ ಮಾಡೋದೇ. ಒಂದು ಕಪ್ಪು ಬಣ್ಣವನ್ನ ಮಖಕ್ಕೆ ಬಳಿಬೇಕು, ತುಂಬಾ ಹೊತ್ತು ನಡೆಯುತ್ತೆ ಮೇಕಪ್ ಪ್ರೊಸೆಸ್. ಸುಮಾರು ಒಂದು ಅರ್ಧ ಗಂಟೆಯಿಂದ 1 ಗಂಟೆಗಳ ಕಾಲ ಆಗ್ಬೋದು ಕಂಪ್ಲೀಟ್ ಒಂದು ಮೇಕಪ್ ಪ್ರೊಸೆಸ್. ಸೊ ಅಷ್ಟರ ಮಟ್ಟಿಗೆ ಒಂದು ಮೇಕಪ್ ಅನ್ನು ಹಾಕೊಂಡೇ ಇರ್ಬೇಕು ಬೆಳಗ್ಗೆಯಿಂದ ಸಂಜೆ ತನಕ. ಆ ಬಳಿಕ ಮಖ ಎಲ್ಲವನ್ನು ಕೂಡ ತೊಳ್ಕೊಂಡು ಹೋಗ್ತಾರೆ. ಅರ್ಪಿತಾ ಅವರ ಕೆಲವೊಂದಿಷ್ಟು ರಿಯಲ್ ಲೈಫ್ ಕ್ಷಣಗಳನ್ನ ನೀವಿಲ್ಲಿ ನೋಡ್ಬೋದು. ಸೊ ದೃಷ್ಟಿಬೊಟ್ಟು ನೀವು ಕೂಡ ನೋಡ್ತಾ ಇದ್ದಾರೆ. ಸದ್ಯಕ್ಕೆ ಉತ್ತಮವಾದಂತ ರೇಟಿಂಗ್ TRP ಅನ್ನು ಕೂಡ ಈ ಒಂದು ದೃಷ್ಟಿಬೊಟ್ಟು ಪಡೆದುಕೊಂಡಿದೆ. ವಿಜಯ್ ಸೂರ್ಯ ಅವರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮತ್ತೆ ಬ್ಯಾಕ್ ಟು ಅಂತಾನೆ ಹೇಳ್ಬೋದು. ಅಗ್ನಿಸಾಕ್ಷಿ ಬಳಿಕ ಸಾಕಷ್ಟು ವರ್ಷಗಳಿಂದ ಅಗ್ನಿಸಾಕ್ಷಿ ಬರ್ತಾ ಇತ್ತು. ಆ ಬಳಿಕ ಇವರು ನಡೆಸಿರ್ಲಿಲ್ಲ, ಬೇರೆ ಧಾರಾವಾಹಿಗೆ ಶಿಫ್ಟ್ ಆಗಿದೆ. ಅಂದ್ರೆ ಬೇರೆ ಕಂಪ್ಲೀಟ್ ಆಗಿ ಬೇರೆ ವಾಹಿನಿಗೆನೆ ಹೋಗ್ಬಿಟ್ಟಿರ್ತಾರೆ, ಬೇರೆ ಚಾನೆಲ್ಗೆನೆ. ಆದ್ರೆ ಈಗ ವಾಪಸ್ ಅದೇ ಒಂದು ಅಲ್ಲಿ ಒಂದು ಅದ್ಭುತವಾದಂತ ಜೀವನವನ್ನ ಕಟ್ಕೊಂಡು ಅದೇ ಒಂದು ಚಾನೆಲ್ಗೆನೆ ಬಂದಿದ್ದಾರೆ ಇದೀಗ ವಿಜಯ್ ಸೂರ್ಯ. ಸೊ ಇವರಿಗೆ ಒಂದು ಜೋಡಿಯಾಗಿ ಅರ್ಪಿತಾ ಸೂಪರ್ ಆಗಿ ಒಂದು ದೃಷ್ಟಿ ಪಾತ್ರವನ್ನ ಮಾಡ್ತಾ ಇದ್ದಾರೆ.